ಮಹಿಳಾ ದಿನಾಚರಣೆಯ ಈ ಸುಸಂದರ್ಭದಲ್ಲಿ ಮಹಿಳಾ ಆರೋಗ್ಯದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಅಂತ.
ಅವಳ ಆರೋಗ್ಯ ಚೆನ್ನಾಗಿದ್ರೆ ಅವಳು ಏನೇ ಸಾಧನೆ ಮಾಡೋದಕ್ಕಾಗಲಿ, ಒಂದು ವಿದ್ಯೆಗಾಗಲಿ, ಕೆಲಸ ಮಾಡೋದಕ್ಕಾಗಲಿ, ಎಲ್ಲದಕ್ಕೂ ಮೂಲವಾಗಿ ಅವಳ ಆರೋಗ್ಯ ಚೆನ್ನಾಗಿರ್ಬೇಕು. ಸ್ತ್ರೀಯರು ಅವ್ರ ಮನೆ ಮಂದಿ ಉಳಿದವ್ರಿಗೆಲ್ಲರ ಆರೋಗ್ಯ ನೋಡ್ತೀವಿ, ನಮ್ಮ ಆರೋಗ್ಯ ಕಡೆಗಣಿಸ್ಬಿಡ್ತೀವಿ.
ಸ್ಕೂಲ್ಗೆ ಹೋಗೋ ಸಣ್ಣ ಸಣ್ಣ ಮಕ್ಕಳು, ಒಂದು 3ನೇ ಕ್ಲಾಸ್ 4ನೇ ಕ್ಲಾಸ್ ಮಕ್ಕಳು ಕೂಡ ಋತುಮತಿ ಆಗ್ತಾ ಇದ್ದಾರೆ ಅಂತ ಅಂದ್ರೆ
ಆಹಾರ ಶೈಲಿ, ಜೀವನ ಶೈಲಿ, ಬಹಳ ಬೇಗ ಮಕ್ಕಳು ಪ್ರೌಢರಾಗ್ತಾ ಇದ್ದಾರೆ. ಬಹಳಷ್ಟು ಜನ ತಂದೆ ತಾಯಿಗಳು ಅದೇ ಒಂದು ಆತಂಕದಿಂದ ಬರ್ತಾರೆ.
PCOD ಇದಾಗೋದಕ್ಕೆ ಏನ್ ಕಾರಣ?
ಒಂದು 5 ಜನ ಹುಡುಗಿರಲ್ಲಂದ್ರೆ 2-3 ಜನಕ್ಕಂತೂ ಖಂಡಿತ PCOD ಆಗಿರೋ ಥರ ಆಗ್ತಾ ಇದೆ. ಮುಟ್ಟಿನ ತೊಂದರೆ ಕಾರಣ ಆಗ್ಬೋದು, ಬಂಜೆತನಕ್ಕೆ ಕಾರಣ ಆಗ್ಬೋದು, ಸಡನ್ ಆಗಿ ತೂಕ ಜಾಸ್ತಿ ಆಗೋದು. ಆ ತೂಕ ಜಾಸ್ತಿ ಆದಾಗ ದೇಹದಲ್ಲಿ ಹಾರ್ಮೋನುಗಳು ಏರ್ಪೇರಾಗುತ್ತೆ. ಡಯಟು, ಎಕ್ಸರ್ಸೈಸು, ಭಾಳಷ್ಟು ಕಾಯಿಲೆ, ದೇಹದ ಕಾಯಿಲೆಗಳನ್ನು ಇದೆರಡರಿಂದನೇ ಅವ್ರು ಕಂಟ್ರೋಲ್ ಮಾಡ್ಕೋ, ಯಾವ ವೈದ್ಯರ ಹತ್ರನೂ ಹೋಗೋದು ಬೇಕಿಲ್ಲ.
ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಮಹಿಳಾ ದಿನಾಚರಣೆಯ ಈ ಸುಸಂದರ್ಭದಲ್ಲಿ ಮಹಿಳಾ ಆರೋಗ್ಯದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಅಂತ. ಯಾಕಂದ್ರೆ ಮಹಿಳೆ ಅಂದ ತಕ್ಷಣ ಮುಟ್ಟಿನಿಂದ ಹಿಡಿದು ಹೆರಿಗೆ ಆಗೋ ತನಕ, ಹೆರಿಗೆ ನಂತರದಲ್ಲೂ ಕೂಡ ಸಾಕಷ್ಟು ಆರೋಗ್ಯದ ಸಮಸ್ಯೆಗಳನ್ನ ಫೇಸ್ ಮಾಡ್ಬೇಕಾಗಿ ಬರುತ್ತೆ. ಸೊ ಇಂತಹ ಸಂದರ್ಭಗಳಲ್ಲಿ ಏನೆಲ್ಲ ಸಮಸ್ಯೆಗಳಾಗುತ್ತೆ ನೀವು ಕೂಡ ಗಮನಿಸಿರೋ ಹಾಗೆ ಒಂದಷ್ಟು ಮಂದಿಗೆ ಈಗಂತೂ ಜಾಸ್ತಿ ಆಗ್ತಾ ಇದೆ. Garbhakanta ದ ಕ್ಯಾನ್ಸರ್ ಆಗಿರ್ಬೋದು, ಗರ್ಭಕೋಶದ ಕ್ಯಾನ್ಸರ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಇದಕ್ಕೆಲ್ಲ ಏನ್ ಕಾರಣ, ಇದಕ್ಕೆ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ ಇದೆ, ಇದೆಲ್ಲದ್ರ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಪ್ರಖ್ಯಾತ ಪ್ರಸೂತಿ ತಜ್ಞೆ, ಸ್ತ್ರೀರೋಗ ತಜ್ಞೆ, ಹಾಗೇನೆ ಕರ್ನಾಟಕದ ಮೊದಲ ಲೈಂಗಿಕ ತಜ್ಞೆ, ಜೊತೆಗೆ ಲೇಖಕಿ ಕೂಡ ಹೌದು. ನಮ್ಮ ಜೊತೆ ಇರೋದು ಇವತ್ತು Dr Padmini Prasad ಅವರು. Welcome ಮಾಡೋಣ ಮೇಡಮ್, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮಹಿಳಾ ದಿನಾಚರಣೆ ಶುಭಾಶಯಗಳು ನಿಮಗೆ.
ನಿಮಗೂ ನಿಮ್ಮೆಲ್ಲ ವೀಕ್ಷಕರಿಗೂ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ.
Okay, thank you madam. Okay, ಈ ಮಹಿಳಾ ದಿನಾಚರಣೆ ಅಂತ ಬಂದಾಗ ಪ್ರತಿ ಸಲ ಪ್ರತಿ ವರ್ಷ ಆಚರಣೆಯನ್ನೇನೋ ಮಾಡ್ತೀವಿ, ಜೊತೆಗೆ ಆರೋಗ್ಯದ ಬಗ್ಗೆ ಒಂದಷ್ಟು ಕಾಳಜಿ ಮೂಡಿಸುವ, ಜಾಗೃತಿ ಮೂಡಿಸುವಂತ ಪ್ರಯತ್ನಗಳನ್ನ ನಾವು ಮಾಡ್ತಾ ಹೋಗ್ತಾ ಇರ್ತೀವಿ. ಗೊತ್ತಿರುತ್ತೆ, ನಿಮ್ಮಂಥವ್ರು ಅದನ್ನ ಮಾಡ್ತಾ ಇರ್ತೀರಾ. ಬಟ್ ಆದ್ರೂ ಸೊಲ್ಯೂಷನ್ ಸಿಗ್ತಾ ಇರೋ ಹಾಗೆ ಒಂದಷ್ಟು ಸಮಸ್ಯೆಗಳು ಪ್ರತಿನಿತ್ಯ ಜಾಸ್ತಿ ಆಗ್ತಾ ಹೋಗೋದನ್ನು ಕೂಡ ನಾವು ನೋಡ್ತಾ ಇರ್ತೀವಿ. ಈ ಮಹಿಳಾ ಆರೋಗ್ಯ ಅಂತ ಬಂದಾಗ ಈ ವಿಶೇಷ ಸಂದರ್ಭದಲ್ಲಿ ಏನ್ ಹೇಳೋಕ್ ಬಯಸ್ತೀರಾ?
ಇವಾಗ ನಾವು ಮಹಿಳೆಯ ಸಬಲೀಕರಣ ಅಂತ ನೋಡಿದಾಗ ಎಲ್ಲನೂ ಮುಖ್ಯ ಆಗತ್ತೆ. ಅವಳ ಆಹಾರ, ವಿದ್ಯೆ, ಆರೋಗ್ಯ, ಉದ್ಯೋಗ, ಆರ್ಥಿಕ ಸ್ವಾತಂತ್ರ್ಯ ಅಥವಾ ನಿರ್ಧಾರ ತೆಗೆದುಕೊಳ್ಳುವಂಥ ಸ್ವಾತಂತ್ರ್ಯ, ಇದೆಲ್ಲ ಕೂಡ ಮಹಿಳೆಯರಿಗೆ ಒಂದು ಸಬಲೀಕರಣದತ್ತ ಹೆಜ್ಜೆ ಹಾಕೋಕ್ಕಾಗತ್ತೆ. ಅಂದರೆ ಅವಳು ಏನಾದರೂ ಸಾಧನೆ ಮಾಡೋಕ್ಕೆ, ಜೀವನದಲ್ಲಿ ಸಾಧಿಸೋದಕ್ಕೆ, ಈ ಸಮಾಜದಲ್ಲಿ ಒಂದು ಹೆಸರು ಗಳಿಸೋದಕ್ಕೆ, ಇದೆಲ್ಲದಕ್ಕೂ ಕೂಡ ಮೊದಲು ಅವಳಿಗೇನು ಬೇಕು? ಆರೋಗ್ಯ. ಅವಳ ಆರೋಗ್ಯ ಚೆನ್ನಾಗಿದ್ರೆ ಅವಳು ಏನೇ ಸಾಧನೆ ಮಾಡೋದಕ್ಕಾಗಲಿ, ಒಂದು ವಿದ್ಯೆಗಾಗಲಿ, ಕೆಲಸ ಮಾಡೋದಕ್ಕಾಗಲಿ, ಎಲ್ಲದಕ್ಕೂ ಮೂಲವಾಗಿ ಅವಳ ಆರೋಗ್ಯ ಚೆನ್ನಾಗಿರಬೇಕು. ಆರೋಗ್ಯ ಅಂತ ಹೇಳಿದಾಗ ಬರೀ ಸುಮ್ಮನೆ ಒಂದು ಏನೋ ಜ್ವರ, ಕೆಮ್ಮು, ನೆಗಡಿ ಇಲ್ಲ, ದೇಹದಲ್ಲಿ ಏನೂ ತೊಂದರೆ ಇಲ್ಲ ಅನ್ನೋದಷ್ಟೇ ಆರೋಗ್ಯ ಆಗಲ್ಲ.
ಈ ಪರಿಪೂರ್ಣ ಆರೋಗ್ಯನ ನಾವು ನೋಡಿದಾಗ ದೈಹಿಕವಾಗಿ, ಮಾನಸಿಕವಾಗಿ, ಆಮೇಲೆ ಇದ್ರೊಳಗೆ ಸಾಮಾಜಿಕವಾಗಿ ಈ ಎಲ್ಲ ರೀತಿನಲ್ಲಿ ಸುಸ್ಥಿತಿಯಲ್ಲಿರುವಂಥದ್ದು. ದೇಹಕ್ಕೂ ಏನು ಕಾಯಿಲೆ ಇರಬಾರ್ದು, ಮಾನಸಿಕವಾಗಿ ಕೂಡ ಅವಳು ಸಂತೋಷ ಖುಷಿಯಿಂದ ಇರಬೇಕು. ಯಾವುದೇ ಖಿನ್ನತೆ, ಆತಂಕ, ದುಃಖ ಇದರಿಂದ ಬಳಲ್ತಾ ಇರಬಾರ್ದು. ಮತ್ತು ಹಾಗೆ ಸಾಮಾಜಿಕವಾಗಿ ನಮ್ಮ ಸಂಬಂಧಗಳು ಹೇಗಿದೆ, ನಮ್ಮ ಕುಟುಂಬದ ಸಂಬಂಧಗಳು ಅಥವಾ ಸುತ್ತಮುತ್ತಲಿನವ್ರ ಜೊತೆ ಸಂಬಂಧ, ನೆರೆಹೊರೆಯವ್ರ ಸಂಬಂಧ, ಇದೆಲ್ಲ ಕೂಡ ಆರೋಗ್ಯಕ್ಕೆ ಒಂದು ಮೂಲ ಕಾರಣ ಆಗುತ್ತೆ. ಹೀಗೆ ಎಲ್ಲದ ರೀತಿನಲ್ಲೂ ಅವಳ ಒಂದು ಆರೋಗ್ಯ ಸಾಧಿಸೋದಾದರೆ ಏನೇ ಒಂದು ಸಾಧನೆ ಮಾಡೋದಕ್ಕೆ ಕೂಡ ಅವಳಿಗೂ ಖುಷಿ ಆಗುತ್ತೆ. ನಾವು ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬಗ್ಗೆನೇ ಮಾತಾಡ್ತಾ ಇದ್ವಿ. ಯಾವ 100 ವರ್ಷಕ್ಕಿಂತ ಹಿಂದೆ ಅವಾಗ ಪ್ರಾರಂಭವಾಗಿದ್ದು ಈ ಒಂದು ಆಂದೋಲನ ಬಹಳ ಸಾಧಾರಣ ಜನರ ಒಂದು ಅಸಾಧಾರಣ ಕೆಲಸದಿಂದಾಗಿ ಇವತ್ತಿನ ಮಹಿಳೆಯರು ಎಷ್ಟೋ ಒಂದು ಅವರ ಸ್ವತಂತ್ರತೆ ಇರ್ಬೋದು ಅಥವಾ ಯೋಚಿಸೋ ಶಕ್ತಿ, ವಿದ್ಯೆ, ಇದೆಲ್ಲದಕ್ಕೂ ಮೂಲ ಕಾರಣ ಅಂದಿನ ಆ ಒಂದು ಸಾಧಾರಣ ಸ್ತ್ರೀಯರ ಹೋರಾಟ ಅಂತ ಹೇಳ್ಬೋದು. ಸೊ ಅವರು ನಮಗೆ ಕೊಟ್ಟಿರೋವಂಥ ಇದ್ರದ್ದು ಒಂದು ಆ ಒಂದು ತುತ್ತು ಆಹಾರಕ್ಕೋಸ್ಕರವಾಗಿ, ವೋಟಿಂಗ್ ರೈಟ್ಸ್ಗೋಸ್ಕರವಾಗಿ, ಒಂದಿಬ್ಬರು ಗಂಡು ಹೆಣ್ಣಿಗೆ ಒಂದು ಇಬ್ಬರಿಗೂ ಸಮಾನ ವೇತನಕ್ಕಾಗಿ ಅಷ್ಟೊಂದು ಕಷ್ಟಪಟ್ಟು ಬೀದಿಗಿಳಿದು ಹೋರಾಟ ಮಾಡಿದವರು ಅವರು. ಇವತ್ತಿನ ದಿವಸ ನಾವು ಅದರದ್ದು ಎಷ್ಟೋ ಫಲನ ಅನುಭವಿಸ್ತಾ ಇದ್ದೀವಿ ಅಂತ ಹೇಳ್ಬೋದು. ಆದರೆ ಒಂದು ಕಡೆ ನಮಗೀಗ ಒಂದು ಸ್ವಾತಂತ್ರ್ಯ ಸಿಕ್ಕಿದೆ, ಒಂದು ಸ್ತ್ರೀ ನಾಲ್ಕು ಗೋಡೆಗಳ ಒಳಗಿಂದ ಮನೆ ಬಿಟ್ಟು ಹೊರಗಡೆ ಬರೋವಂಥ ಆಗಿದ್ದಾಳೆ ಅಂದರೂ ಕೂಡ ಜೊತೆ ಜೊತೆಗೆ ನೀವು ಕೆಲವು ನಕಾರಾತ್ಮಕ ವಿಷಯಗಳನ್ನು ಸಮಾಜದಲ್ಲಿ ನೋಡಿ, ಈಗ ಲೈಂಗಿಕ ಅತ್ಯಾಚಾರ ಇರ್ಬೋದು, ಲೈಂಗಿಕ ಕಿರುಕುಳಗಳಿರ್ಬೋದು, ಹಿಂಸೆ ಇರ್ಬೋದು, ಒತ್ತಡಗಳು ಜಾಸ್ತಿಯಾಗಿ ಬಂದು ಒಂದು ಅನಿರೀಕ್ಷಿತ ಅಂದರೆ ಉತ್ಪ್ರೇಕ್ಷಿತ ನಿರೀಕ್ಷೆಗಳು ಇರ್ಬೋದು. ಇದೆಲ್ಲದರಿಂದ ಸ್ತ್ರೀ ಮೇಲೆ ಮತ್ತೆ ಪರಿಣಾಮ ಬೀರ್ತಾ ಇದೆ. ಹೊರಗೆ ಹೋಗೋಕ್ಕೆ ಹೆದರೋ ಸ್ಥಿತಿ ಆಗ್ಬೋದು, ಎಲ್ಲ ಕಡೆಯಿಂದ ಈ ಕಿರುಕುಳಗಳು ಇದನ್ನು ಅನುಭವಿಸೋ ರೀತಿ ಆಗ್ಬೋದು. ಇದೆಲ್ಲನೂ ಮೀರಿ ಯಾವ ರೀತಿ ಒಂದು ಸ್ತ್ರೀ, ಪ್ರತಿ ಸ್ತ್ರೀಗೂ ಅವಳ ಆರೋಗ್ಯ ಅವಳ ಹಕ್ಕು, ಅದನ್ನು ಅವಳ ಕೈಯಲ್ಲಿದೆ ಆರೋಗ್ಯ, ಅದನ್ನು ಅವಳು ಕಾಪಾಡ್ಕೊಳ್ಬೇಕು ಕೂಡ. ಬೇರೆಯವ್ರು ನಮ್ಗೆ ಸಹಾಯ ಮಾಡೋದು ಬೇರೆ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ನಾವು ಬೇರೆ ಎಲ್ಲರಿಗೂ ಸ್ತ್ರೀಯರು ಅವ್ರ ಮನೆ ಮಂದಿ ಉಳಿದವ್ರಿಗೆಲ್ಲರ ಆರೋಗ್ಯ ನೋಡ್ತೀವಿ, ನಮ್ಮ ಆರೋಗ್ಯ ಕಡೆಗಣಿಸ್ಬಿಡ್ತೀವಿ. ಸೊ ಅದು ಆಗಬಾರ್ದು. ಮತ್ತು ಅದಕ್ಕಾಗಿ ಏನು ಮಾಡ್ಬೋದು ಅಂತ ನಾವು ಮುಂದೆ ಮಾತಾಡೋದ್ರೊಳಗೆ ಅದನ್ನು ಹೇಳ್ಬೋದು, ಯಾವ ರೀತಿ ಅವಳು ಆರೋಗ್ಯನ ಕಾಪಾಡ್ಕೊಳ್ಬಹುದು.
ಖಂಡಿತ. ಆಮೇಲೆ ಮೇನ್ ಕ್ವಶನ್ ಏನಂದ್ರೆ ಮೇಡಮ್, ಈಗ ಹೆಣ್ಮಕ್ಳು ಅಂತ ಬಂದಾಗ ಇತ್ತೀಚೆಗೆ ಅದು ನಮ್ಮ ಭಾರತದಲ್ಲೂ ಕೂಡ ಜಾಸ್ತಿ ಅಂತ ಕೆಲವರು ಹೇಳ್ತಾರೆ. ಯಾಕೆಂದ್ರೆ ಮುಂಚೆ ಎಲ್ಲ 15 ವರ್ಷ, 16 ವರ್ಷ ಈ ಒಂದು ಪೀರಿಯಡ್ ಅಲ್ಲಿ ಋತುಚಕ್ರ ಶುರುವಾಗ್ತಾ ಇತ್ತು. ಈಗ ಸ್ಕೂಲ್ಗೆ ಹೋಗೋ ಸಣ್ಣ ಸಣ್ಣ ಮಕ್ಕಳು, ಒಂದು 3ನೇ ಕ್ಲಾಸ್ 4ನೇ ಕ್ಲಾಸ್ ಮಕ್ಕಳು ಕೂಡ ಋತುಮತಿ ಆಗ್ತಾ ಇದ್ದಾರೆ ಅಂತ ಅಂದ್ರೆ ಇದಕ್ಕೇನ್ ಕಾರಣಗಳಿರ್ಬಹುದು? ಇದು ಒಳ್ಳೇದು ಅನ್ಕೊಳ್ಳೋದಾ, ಆಗ್ಬಾರ್ದಿತ್ತು ಅಂತ ಅನ್ಕೊಳ್ಳೋದಾ, ಹೇಗೆ?
ಇದೇನಾಗಿದೆ ಅಂದರೆ ಈಗ ಬದಲಾದ ಪರಿಸರ ಮತ್ತು ಬದಲಾದ ಒಂದು ನಮ್ಮಲ್ಲಿ ನಾವು ಆಹಾರ ಶೈಲಿ, ಜೀವನ ಶೈಲಿ, ಬಹಳ ಬೇಗ ಮಕ್ಕಳು ಪ್ರೌಢರಾಗ್ತಾ ಇದ್ದಾರೆ. ಒಂದು ಮಾನಸಿಕ ಬೆಳವಣಿಗೆ ಬಹಳಷ್ಟು ಬೇಗ ಆಗ್ತಾ ಇದೆ, ಹಾರ್ಮೋನುಗಳು ಉತ್ಪತ್ತಿ ಬೇಗ ಆಗ್ತಾ ಇದೆ. ಮತ್ತು ಈ ಕೃತಕ ಇದು ಬೆಳಕುಗಳು ಅಂದರೆ ಆರ್ಟಿಫಿಷಿಯಲ್ ಲೈಟ್, ಇದನ್ನೆಲ್ಲ ಈ ಟ್ಯೂಬ್ ಲೈಟು ಇದು ಎಲ್ಲ ಬಂದಾಗ, ಮತ್ತು ಬಹಳ ಹೊತ್ತು ರಾತ್ರಿ ನಿದ್ದೆ ಮಾಡೋದು ಲೇಟು, ಇಡೀ ರಾತ್ರಿ ಎದ್ದು ಕೂತಿರೋದು, ಇದೆಲ್ಲ ಜೀವನ ಶೈಲಿ ಬದಲಾದಂಗೆ ಅದೆಲ್ಲ ಕೂಡ ಮೆದುಳಿನಲ್ಲಿರುವಂಥ ಈ ಗ್ರಂಥಿಗಳಿರುತ್ತೆ, ಹಾರ್ಮೋನ್ ಉತ್ಪತ್ತಿ ಮಾಡೋದು, ಅದು ಬಹಳ ಬೇಗ ಪ್ರಬುದ್ಧರಾಗಿ ಈ ಋತುಚಕ್ರ ಪ್ರಾರಂಭ ಆಗೋದಕ್ಕೆ ಕಾರಣ ಆಗಿದೆ ಅಂತ ಬಹಳಷ್ಟು ಅಧ್ಯಯನಗಳು ಹೇಳ್ತಾ ಇದೆ. ಹಾಗಾಗಿ ಮೊದಲೆಲ್ಲ ಈಗ ನಮ್ಮ ಕಾಲದಲ್ಲಿ ಒಂದು SLC ಓದೋ ಹೊತ್ತಿಗೆ 14-15 ವಯಸ್ಸಿಗೆ ಅದು ಋತುಚಕ್ರ ಪ್ರಾರಂಭ ಆಗ್ತಿತ್ತು. ಈಗೆಲ್ಲ 9-10 ವರ್ಷಕ್ಕೆಲ್ಲ ಇದಾಗಿದೆ. ಬಹಳಷ್ಟು ಜನ ತಂದೆ ತಾಯಿಗಳು ಅದೇ ಒಂದು ಆತಂಕದಿಂದ ಬರ್ತಾರೆ, ಇವಳು ಇನ್ನೂ ಎಷ್ಟು ಚಿಕ್ಕ ಹುಡುಗಿ, 4ನೇ 5ನೇ ಕ್ಲಾಸ್ 6ನೇ ಕ್ಲಾಸಲ್ಲೆಲ್ಲ ಅವ್ರಿಗೆ ಪ್ರಾರಂಭ ಆಗೋದ್ರಿಂದ ಹೇಗೆ ನಾವು ಮ್ಯಾನೇಜ್ ಮಾಡೋದು, ಏನು ಮಾಡೋದು. ಆದರೆ ಇದು ಇವಾಗ ಆ ಥರ ಆಗ್ಬಿಟ್ಟಿದೆ. ಅಂದರೆ ಈ ಋತುಚಕ್ರ ಪ್ರಾರಂಭ ಆಗೋದು, ಪ್ರಬುದ್ಧಳಾಗೋ ವಯಸ್ಸು ಕಡಿಮೆ ಆಗ್ತಾ ಇದೆ, ಹಾಗೆ ಮುಟ್ಟು ನಿಲ್ಲೋ ಅಂತ ವಯಸ್ಸು ಮುಂದೆ ಹೋಗ್ತಾ ಇದೆ. ಈಗ ಮೊದಲು 40-42 ವರ್ಷ ವಯಸ್ಸಿಗೆಲ್ಲ ಇದು ಋತುಬಂಧ ಆಗ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ 50-52 ತನಕನೂ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಹಾಗೆ ಈಗೆಲ್ಲ ದೇಹದ ಒಂದು ಕ್ರಿಯೆಗಳು ಕೂಡ, ಕಾರ್ಯಕ್ರಮ ವೈಖರಿಗಳು ಕೂಡ ಬದಲಾಗ್ತಾ ಇದೆ.
ಅಂದ್ರೆ ಬೇಗ ಋತುಮತಿ ಆದ್ರೂನು ಕೂಡ ಈ ಮೆನೋಪಾಸ್ ಅಂತ ಅವಧಿ ಕೂಡ ಲೇಟ್ ಆಗುತ್ತೆ ಅಂತ ಅಥವಾ ಬೇಗ ಆಗುತ್ತೆ ಅಂತ?
ಹೌದು, ಇಲ್ಲ, ಲೇಟೇನೆ ಆಗುತ್ತೆ, ಅದು ಲೇಟ್ ಆಗ್ತಾ ಇದೆ.
ಅದು ಲೇಟೇನೆ. ಓಕೆ ಓಕೆ.
ಈಗೆಲ್ಲ ಬದಲಾಗ್ತಾ ಇದೆ.
ಹಾ.
ಒಂದು ಆತಂಕ ಇವಾಗ 9-10 ವಯಸ್ಸಿಗೆಲ್ಲ ಈಗ ಋತುಚಕ್ರ ಪ್ರಾರಂಭ ಆಗೋದು ಸಾಮಾನ್ಯ ಆಗಿದೆ. ಅದನ್ನ ಆತಂಕ ಪಟ್ಕೊಳ್ಳೋ ಅಂಥದ್ದಲ್ಲ, ಆದರೆ ಆ ಮಕ್ಕಳಿಗೆ ಸರಿಯಾದ ರೀತಿ ಮಾನಸಿಕವಾಗಿ ತಯಾರಿ ಮಾಡಬೇಕಾಗಿದೆ. ದೇಹದ ಬೆಳವಣಿಗೆಗಳು ಪ್ರಾರಂಭ ಆದಾಗ ಅದು ಎತ್ತರ ಆಗೋದು, ತೂಕ ಜಾಸ್ತಿ ಆಗೋದು, ಸ್ತನಗಳ ಬೆಳವಣಿಗೆ ಅಥವಾ ಕಂಕಳಲ್ಲಿ ಕೆಳ ಹೊಟ್ಟೆನಲ್ಲಿ ರೋಮದ ಬೆಳವಣಿಗೆ, ಇವೆಲ್ಲ ಗಮನಿಸಿದಾಗ ಇನ್ನು ಹತ್ತಿರದಲ್ಲಿದೆ ಋತುಚಕ್ರ ಪ್ರಾರಂಭ ಆಗ್ಬೋದು ಅನ್ನೋದು ಒಂದು ತಾಯಿ ತಿಳ್ಕೊಬೇಕಾಗತ್ತೆ. ಅವ್ರಿಗೆ ಅಷ್ಟು ಗೊತ್ತಾಗಿಲ್ಲ ಅಂದರೆ ವೈದ್ಯರ ಹತ್ರ ಬಂದು ಕೇಳ್ಬೋದು, ಅಲ್ಲಾದರೂ ಅವ್ರು ತಿಳಿಸ್ಕೊಡ್ತಾರೆ. ಆದ್ದರಿಂದ ಮಕ್ಕಳನ್ನ ಹದಿಹರಿಯಕ್ಕೆ ಕಾಲಿಡೋಕೆ ಮುಂಚೆನೆ, ಪ್ಯುಬರ್ಟಿ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಮುಂಚೆನೆ ಮಾನಸಿಕವಾಗಿ ತಯಾರಿ ಮಾಡಬೇಕು. ಈ ಥರ ಪ್ರತಿಯೊಂದು ಸ್ತ್ರೀಯರಿಗೂ ಇದು ಒಂದು ವಯಸ್ಸಿನಲ್ಲಿ ಪ್ರಾರಂಭ ಆಗತ್ತೆ, ಅಥವಾ ನಿಮ್ಮ ಕೆಂಪು ಮಿಶ್ರಿತ ಇದರದ್ದು ಡಿಸ್ಚಾರ್ಜ್ ಬರುತ್ತೆ ನಿಮಗೆ ಜನನಾಂಗದಿಂದ, ಅದಕ್ಕೆ ಹೆದರೋ ಕಾರಣ ಇಲ್ಲ. ಆದರೆ ಅದನ್ನು ಯಾವ ರೀತಿ ನೀವು ನಿಭಾಯಿಸಬೇಕು, ಸಂಭಾಳಿಸ್ಬೇಕು ಅನ್ನೋದನ್ನು ಹೇಳ್ಕೊಡೋದಾಗಲಿ, ಈಗ ಸ್ಕೂಲುಗಳಲ್ಲೇ ಎಲ್ಲನೂ Sanitary pads ಎಲ್ಲ ಇಟ್ಟಿರ್ತಾರೆ, ಟೀಚರ್ಸೇ ಹೇಳ್ಕೊಡ್ತಾರೆ. ಆದರೂ ಸ್ವಲ್ಪ ಬೇಗ ಇದೆಲ್ಲ ಬೆಳವಣಿಗೆ ಗಮನಿಸಿದಾಗ, ಅದು ತಿಳಿಸ್ಕೊಟ್ಟಾಗ ಏನಾಗುತ್ತೆ, ಒಳ್ಳೆ ರೀತಿನಲ್ಲಿ ಮಾನಸಿಕವಾಗಿ ತಯಾರಿ ಮಾಡ್ಕೊಳಕ್ಕಾಗತ್ತೆ. ಇಲ್ಲಾಂದರೆ ಭಾಳಷ್ಟು ಹುಡುಗಿಯರಿಗೆ ಅದೇ ಒಂದು ಆತಂಕ. ಮನೇಲಿ ತಂದೆ ತಾಯಿ ಅಜ್ಜಿ ಎಲ್ಲ ಇದ್ಬಿಟ್ರೆ ಎಲ್ಲರೂ ಹೆದರ್ಕೊಂಡು ಒಟ್ಟಿಗೆ ಬಂದ್ಬಿಡ್ತಾರೆ, ಇನ್ನಷ್ಟು ಆತಂಕ ಜಾಸ್ತಿ ಮಾಡ್ತಾರೆ. ಬಟ್ ಅದರ ಅವಶ್ಯಕತೆ ಇಲ್ಲ. ಒಂದೇನಾಗುತ್ತೆ ಅಂದರೆ, ತುಂಬ ಬೇಗ ಈ ಥರ ಮೆಚುರಿಟಿ ಆಗಿರೋದ್ರಿಂದ ಬಹಳ ಬೇಗ ಮಕ್ಕಳು ಪ್ರೌಢರಾಗ್ತಾ ಇದ್ದಾರೆ. ಮತ್ತು ಲೈಂಗಿಕ ಸಾಮರ್ಥ್ಯ ಬೆಳೆಯೋಕ್ಕೆ ಶುರುವಾಗತ್ತೆ ಆ ಹದಿಹರಿಯದಲ್ಲಿ. ಅದು ಈ ಲೈಂಗಿಕ ಅತ್ಯಾಚಾರ, ಕಿರುಕುಳ, ಅದರಿಂದ ದೇಹ ರಕ್ಷಣೆಗೆ ಅದಕ್ಕೆಲ್ಲ ಮೊದಲಿಂದ ತಯಾರಿ ಮಾಡ್ಕೋಬೇಕಾಗತ್ತೆ. ಸೊ ಅದು ಬಹಳ ಮುಖ್ಯ ಆಗತ್ತೆ ಈ ಥರ.
ಅಂದರೆ ಕೆಲವರಿಗೆ ತುಂಬ ಬೇಗ, that is premature menarche ಅಂತ ಹೇಳ್ತೀವಿ. 5-6 ವರ್ಷಕ್ಕೆ ಅದು ಬೇರೆ ರೀತಿಯೇ ಹಾರ್ಮೋನುಗಳ ಪ್ರಭಾವದಿಂದ ಅದರಿಂದ ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಬೇರೆನೇ ಚಿಕಿತ್ಸೆ ಬೇಕಾಗತ್ತೆ. ಬಟ್ ಸಾಧಾರಣವಾಗಿ ನಾವು ನೋಡ್ತಾ ಇದ್ದಾಗ 9-10 ವರ್ಷದಲ್ಲೇ, ಅದಕ್ಕೆ 9 ವರ್ಷದಿಂದನೇ ಇದನ್ನೆಲ್ಲ ಅವ್ರನ್ನ ತಯಾರಿ ಮಾಡೋದಕ್ಕೆ ಶುರು ಮಾಡಬೇಕಾಗತ್ತೆ ಅವಾಗ.
ಆಮೇಲೆ ಮುಟ್ಟಿನ ಆರೋಗ್ಯದ ಕಾಳಜಿ ಅಂತ ಬಂದಾಗ ಯಾವ ರೀತಿಯಾಗಿ ಮಾಡಬೇಕು? ಯಾಕಂದ್ರೆ ಈಗಂತೂ ಬೇರೆ ಬೇರೆ ಆದಂಥ ವಿಧಾನಗಳಲ್ಲಿ periods ಟೈಮ್ನಲ್ಲಿ ನಾವು ಯೂಸ್ ಮಾಡುವಂಥ ಈ ಪ್ಯಾಡ್ಗಳಾಗಿರ್ಬೋದು, ಮೆನ್ಸ್ಟ್ರಲ್ ಕಪ್ಸ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ವಿಧಾನವನ್ನ ಅನುಸರಿಸೋದನ್ನ ನಾವು ನೋಡಿರ್ತೀವಿ. ಬಟ್ ಕಾಳಜಿ ಅಂತ ಬಂದಾಗ, ಸೇಫ್ ಅಂತ ಬಂದಾಗ ಯಾವ್ದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕಂತ?
ಇವಾಗ ನಾವು ಹೇಳೋದಂದ್ರೆ, ಈಗ ಒಂದ್ಸಲ ಮುಟ್ಟು ಪ್ರಾರಂಭವಾದಾಗ ಈ ಹುಡುಗಿಯರಿಗೆ ನಾವೆಲ್ಲ ಉಪದೇಶ ಕೊಡಬೇಕು, ಹೇಳ್ಕೊಡ್ಬೇಕಂತ ಹೇಳ್ತೀವಲ್ಲ. ಈಗ ಅವ್ರ ದೇಹದ ಆರೋಗ್ಯನ ಹೇಗೆ ಕಾಪಾಡ್ಕೊಳ್ತಾರೆ, ಸ್ವಚ್ಛತೆ ಹೇಗೆ ಇಟ್ಕೊಳ್ತಾರೆ, ದಿನ ಸ್ನಾನ ಮಾಡಬೇಕು, ದೇಹ ಎಲ್ಲ ಸರಿಯಾಗಿ ತೊಳ್ಕೊಳ್ಬೇಕು, ಸೋಪ್ ನೀರು ಹಾಕಿ ಸ್ನಾನ ಅದೆಲ್ಲ ಹೇಳ್ಕೊಟ್ಟಂಗೆ ಜನನಾಂಗಗಳು ಕೂಡ ದೇಹದ ಒಂದು ಪ್ರಮುಖವಾದ ಅಂಗ, ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಸ್ನಾನ ಮಾಡ್ಬೇಕಾದ್ರೆ ಸೋಪ್ ನೀರಲ್ಲಿ ತೊಳ್ಕೊಳ್ಬೇಕು, ಮಲಮೂತ್ರ ವಿಸರ್ಜನೆ ಆದಮೇಲೆ ಸರಿಯಾದ ರೀತಿ ಅದು ತೊಳೆದುಕೊಳ್ಬೇಕು. ಮತ್ತು ಇದೆಲ್ಲದ್ರ ಜೊತೆಗೆ ಮುಟ್ಟಿನ ಸಮಯದಲ್ಲಿ ಅವ್ರನ್ನ ಸ್ವಚ್ಛತೆ ಕಾಪಾಡ್ಕೊಳ್ಳೋದು, ಆಗಾಗ ಒಳ ಉಡುಪುಗಳನ್ನು ಬದಲಾಯಿಸೋದು, ಕೈಯನ್ನು ಸೋಪ್ ನೀರಲ್ಲಿ ತೊಳ್ಕೊಳ್ಳೋದು, ಮತ್ತು ಅದು ಯಾವುದನ್ನು ಉಪಯೋಗಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ಸ್ಯಾನಿಟರಿ ಪ್ಯಾಡ್ಸ್ಗಿಂತ ಸಹಜವಾಗಿರುವಂಥ ಬಟ್ಟೆಗಳು, ಹಿಂದಿನ ಕಾಲದಲ್ಲಿ ಬಟ್ಟೆಗಳನ್ನು ಉಪಯೋಗಿಸ್ತಾ ಇದ್ರು. ಬಟ್ಟೆಗಳನ್ನು ಉಪಯೋಗಿಸೋದು ಅದು ತಪ್ಪು ಅಂತೇನಿಲ್ಲ. ಅದನ್ನು ಸ್ವಚ್ಛವಾಗಿಟ್ಕೊಂಡು ಅದನ್ನು ಆಗಾಗ ಬದಲಾಯಿಸಿ, ಅದನ್ನು ತೊಳೆದು ಒಣಗಿಸಿ ಸರಿಯಾದ ಜಾಗದಲ್ಲಿ, ಧೂಳು ಮಣ್ಣು ಇಲ್ಲದೆ ಇರುವಂಥ ಜಾಗದಲ್ಲಿ ಒಣಗಿಸಿ ತೆಗೆದಿಟ್ಕೊಂಡ್ರೆ ಅದರಿಂದ ಏನು ತೊಂದರೆ ಇಲ್ಲ. ಆದರೆ ಹೆಚ್ಚಿನ ಸಮಯದಲ್ಲಿ ನಾವೀಗ ಇತ್ತೀಚೆಗೆ ಬದಲಾದ ಒಂದು ಈ ಸಮಾಜದಲ್ಲಿ ಸ್ತ್ರೀಯರು ಕೂಡ ಓದಕ್ಕೆ ಹೊರಗಡೆ ಹೋಗಬೇಕು, ಕೆಲ್ಸಕ್ಕೆ ಹೋಗಬೇಕು, ಮಾಡಬೇಕು, ಈ ಬಟ್ಟೆನ ಸಂಭಾಳಿಸೋದು ಕಷ್ಟ ಆಗುತ್ತೆ. ಅದಕ್ಕಾಗಿ ಇವಾಗ ಹೊಸದಾಗಿ ಅದರೊಳಗೂ ಕೂಡ ಬಟ್ಟೆಗಳದನ್ನ ಆಗಾಗ ಅದನ್ನು ಉಪಯೋಗಿಸಿ ಬಿಸಾಕುವಂಥದ್ದು ಆಗಿರ್ಬೋದು. ಮೆನ್ಸ್ಟ್ರುಯಲ್ ಕಪ್ಸ್ ಅಂತ ಬಂದಿದೆ. ಅದು ಒಂದು ವಯಸ್ಸಿನ ನಂತರ ಅದನ್ನು ಉಪಯೋಗಿಸ್ಬೋದು. ಅದೇನಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಥರ, ಅದೇನು ಕಾಸ್ಟ್ಲಿ ಇರೋದಿಲ್ಲ. ಒಂದ್ಸಲ ಅದನ್ನು ಉಪಯೋಗಿಸಿದ್ರೆ ಅದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ಸರಿಯಾದ ರೀತಿ ವೈದ್ಯರ ಹತ್ರ ತಿಳ್ಕೊಂಡು ಉಪಯೋಗಿಸಿದಾಗ ಅದು ಬಹಳ ಸುಲಭ ಆಗುತ್ತೆ. ಸ್ತ್ರೀಗೂ ಕೂಡ ಓಡಾಡೋದಕ್ಕೆ, ಕೆಲಸ ಮಾಡೋದಕ್ಕೆ ಅದನ್ನು ಹಾಕ್ಕೊಂಡಿದ್ದ ಥರ ಅನುಭವನೇ ಇರೋದಿಲ್ಲ. ಹಾಗಾಗಿ ಒಳಗಡೆ ಇರೋದ್ರಿಂದ ಆಗಾಗ ಅದರೊಳಗೆ ತುಂಬಿರೋ ಅಂಥ ಒಂದು ರಕ್ತ ಶೇಖರಣೆ ಆಗಿರೋದನ್ನು ತೊಳೆದು ಮತ್ತೆ ವಾಪಸ್ ಹಾಕ್ಕೊಂಡು ಅದನ್ನು ಸರಿಯಾಗಿ ತಿಳ್ಕೊಂಡ್ರೆ ಅದು ಬೆಸ್ಟ್ ಮೆಥಡ್. ಮೆನ್ಸ್ಟ್ರುಯಲ್ ಕಪ್ಸು ಅಂದರೆ ಬಯೋಡಿಗ್ರೇಡಬಲ್ ಅಂತ ನಾವೇನು ಹೇಳ್ತೀವಿ, ಈಗ ಪರಿಸರ ಮಾಲಿನ್ಯಕ್ಕೆ ಎಷ್ಟೋ ಈ ಸ್ಯಾನಿಟರಿ ಪ್ಯಾಡ್ಸಿಂದ ಪ್ರಾಬ್ಲಮ್ ಆಗುತ್ತೆ, ಅದನ್ನು ಅದು ಬಯೋಡಿಗ್ರೇಡಬಲ್ ಇರೋಲ್ಲ ಅಂತ ಹೇಳ್ತಾ ಇರ್ತೀವಿ. ಸೊ ಯಾವುದನ್ನು ಉಪಯೋಗಿಸಿದ್ರೂ ಕೂಡ ಆಗಾಗ ಬದಲಾಯಿಸೋದು, ಕೈ ಎಲ್ಲ ಸ್ವಚ್ಛತೆ ಇಟ್ಕೊಳ್ಳೋದು, ಜನನಾಂಗದ ಸ್ವಚ್ಛತೆ ಇಟ್ಕೊಳ್ಳೋದು, ಇದು ನಮ್ಮ ಮಲವಿಸರ್ಜನೆ ಆದಮೇಲೆ ಮುಂದಿನಿಂದ ಹಿಂದ್ಗಡೆಗೆ ತೊಳ್ಕೊಳ್ಳುವಂಥದ್ದು, ಯಾಕಂದರೆ ಇದನ್ನು ಜನನಾಂಗಕ್ಕೆ ಅದರದ್ದು ಕಂಟ್ಯಾಮಿನೇಷನ್ ಆಗದೇ ಇರಲಿ ಅಂತ. ಇದೆಲ್ಲ ಸಿಂಪಲ್ ವಿಷಯಗಳನ್ನು ತಿಳ್ಕೊಂಡ್ರೆ ಆಯಿತು. ಮತ್ತು ಇನ್ನೂ ಬಹಳಷ್ಟು ಜನರಲ್ಲಿರೋ ಪ್ರಶ್ನೆ, ಈಗ ಕೂದಲು ಕೂದಲನ್ನು ತೆಗಿಬೇಕಾ, ಶೇವ್ ಮಾಡಬೇಕಾ, ಕಟ್ ಮಾಡಿ ಸ್ವಚ್ಛವಾಗಿರಬೇಕು ಅಂತ ಅನಿಸಿದ್ರೆ ಅನ್ನೋದು ಅದು ಒಂದು ಎಷ್ಟೋ ಜನರ ಪ್ರಶ್ನೆ ಆಗಿರುತ್ತೆ. ಇದನ್ನು ಈಗ ಸಹಜವಾಗಿ ನ್ಯಾಚುರಲ್ ಆಗಿ ನಾವು ನೋಡಿದಾಗ ಪ್ರಕೃತಿ ಸಹಜವಾಗಿ ಏನು ಮಾಡಿದೆ, ಕೂದಲು ಬೆಳವಣಿಗೆ ಇರೋದು ಅದೊಂದು ಕುಷನ್ ಪ್ಯಾಡ್ ಥರ, ಅಂದರೆ ಜನನಾಂಗ ಸೂಕ್ಷ್ಮ ಜಾಗ, ಅದನ್ನು ಒಂದು ರಕ್ಷಣೆ ಕೊಡೋದಕ್ಕೋಸ್ಕರ ಮಾಡಿರೋ ಅಂಥದ್ದು. ಆದರೆ ಈಗಿನ ಇದರೊಳಗೆ ಈಗ ಅವರು ಉಪಯೋಗಿಸೋ ಡ್ರೆಸ್ಸುಗಳಿರ್ಬೋದು, ಬ್ಯೂಟಿ ಕಾಂಟೆಸ್ಟ್ಗಳು ಅಥವಾ ಬಿಕ್ನಿಗಳು ಧರಿಸೋದು, ಗ್ಲ್ಯಾಮರು, ಇಂಥದಕ್ಕೆಲ್ಲ ಏನಾಗುತ್ತೆ, ಅವರು ಎಲ್ಲ ಒಂದು ಬದಲಾಗ್ತಾ ಇದೆ ಅವರ ಅನಿಸಿಕೆಗಳು ಮತ್ತು ಇದು ಬಟ್ಟೆ ಧರಿಸೋವಂಥ ರೀತಿ ಎಲ್ಲ ನೀತಿಗಳೆಲ್ಲ.
ಗ್ಲಾಮರ್,
ಹಾಗಾಗಿ ಅದನ್ನು ಜನನಾಂಗದ ಸೋಂಕಿದ್ದಾಗ, ತೊಂದರೆ ಇದ್ದಾಗ ಶೇವ್ ಮಾಡಬಾರ್ದು. ಶೇವ್ ಮಾಡಿದಾಗ ಏನಾಗುತ್ತೆ, ಅದು ಇದೆಲ್ಲ ಸೋಂಕೆಲ್ಲ ಹರಡುವಂಥ ಸಾಧ್ಯತೆ. ಅದನ್ನು ಚಿಕ್ಕದಾಗಿ ಅದನ್ನು ಕಟ್ ಮಾಡಿ ಕ್ಲೀನಾಗಿ ವಾಶ್ ಮಾಡಿಕೊಂಡ್ರೆ ಅದರಿಂದ ತೊಂದರೆ ಇಲ್ಲ, ಅದು ಬೆಸ್ಟ್ ಮೆಥಡ್. ಇನ್ನೂ ಕೆಲವರು ಅದೆಲ್ಲ ಹೇರ್ ರಿಮೂವರ್ ಎಲ್ಲ ಉಪಯೋಗಿಸ್ತಾರೆ. ಅದು ಎಷ್ಟೋ ಸಲ ಏನಾಗುತ್ತೆ, ಚರ್ಮಕ್ಕೆ ಅದರಿಂದ ಒಂದೊಂದು ಸಲ ಅಲರ್ಜಿ ಥರ ಆಗ್ಬೋದು, ಇನ್ಫೆಕ್ಷನ್ ಆಗ್ಬೋದು.
ಇನ್ಫೆಕ್ಷನ್.
ಸೊ ಅದನ್ನು ಯಾವ್ದು ಅವ್ರಿಗೆ ಸೂಟ್ ಆಗುತ್ತೆ ಅದನ್ನು ನೋಡಿ, ಅದು ಬೆಸ್ಟ್ ಥಿಂಗ್ ಅಂದರೆ ಚಿಕ್ಕದಾಗಿ ಅದನ್ನು ಕತ್ತರಿಸಿ ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಳ್ಳೋದು. ಬಟ್ ಕೆಲವು ಸಲ ಈಗ ಉಡುಪುಗಳು ಧರಿಸೋ ರೀತಿನಲ್ಲಿ ಅವ್ರು ಬೇಕಂದರೆ ಕ್ಲೀನ್ ಬ್ಲೇಡ್ ಅದನ್ನು ಶೇವ್ ಮಾಡಿ ತಕ್ಷಣ ಒಂದು ಡೆಟಾಲ್ ಸ್ಯಾವ್ಲಾನಲ್ಲಿ ವಾಶ್ ಮಾಡಿ ಸೋಂಕಿದೆಯಾ ಇಲ್ವಾ ನೋಡಿಕೊಂಡ್ರೆ ಅದು ಕೂಡ ಬೆಸ್ಟ್ ಮೆಥಡ್ ಅಂತ ಹೇಳ್ಬೋದು. ಡಿಸ್ಪೋಸಬಲ್ ಬ್ಲೇಡ್ಸ್ ಅದೆಲ್ಲ ಬರ್ತಾ ಇದೆ, ಸ್ವಚ್ಛವಾಗಿ ಇಟ್ಕೊಳ್ಳೋದು. ಸೊ ಇದೆಲ್ಲ ಸ್ವಚ್ಛತೆಗೆ ಇದೆ. ಈ ರೀತಿ ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ಜನನಾಂಗದಲ್ಲಿ ಸೋಂಕಾಗೋದು, ಆ ಸೋಂಕು ಮತ್ತು ಗರ್ಭಕೋಶಕ್ಕೆ ಹರಡೋದಾಗಲಿ ಅಥವಾ ಬಂಜೆತನಕ್ಕೆ ಕಾರಣ ಆಗೋದು, ಮುಟ್ಟಿನ ತೊಂದರೆ ಕಾರಣ ಆಗೋದು, ಇದೆಲ್ಲದಕ್ಕೂ ಕಾರಣ ಆಗ್ಬೋದು ಜನನಾಂಗದ ಸೋಂಕಂದರೆ. ಸೊ ಅದು prevention is better than cure ಅಂತೀವಲ್ಲ, ಅದನ್ನು ಮಾಡ್ಕೋಬೇಕಾಗತ್ತೆ.
ಇನ್ನು ಈಗ ಮುಟ್ಟಿನ ಸಮಸ್ಯೆ ಜೊತೆಗೆ ಕಾಳಜಿ ಬಗ್ಗೆ ಮಾತನಾಡಿದ್ವಿ.
ಹ್ಞೂ
ಇನ್ನು ಒಂದು ಹಿರಿಯರೇ ಮಾತು ಹೇಳ್ತಾರೆ, ಒಂದು ಹೆಣ್ಣು ಹೆಣ್ತನ ಅನ್ನೋದು ಕಂಪ್ಲೀಟ್ ಆಗೋದೇ ಆಕೆ ತಾಯಿ ಆದ್ಮೇಲೆ ಅಂತ. ಬಟ್ ಈಗಿನ ದಿನಗಳಲ್ಲಿ ನಾವು ನೋಡ್ತಾ ಇದೀವಿ, ಈ ಬಂಜೆತನದ ಕೇಸಸ್ ಜಾಸ್ತಿ ಆಗ್ತಾ ಇದೆ.
ಹ್ಞೂ
ಎಷ್ಟೋ ಜನ ತುಂಬಾ ಪ್ರಯತ್ನ ಪಟ್ಟರು ಕೂಡ ಒಂದಷ್ಟು ಆರೋಗ್ಯದಲ್ಲಿ ಏರುಪೇರಾಗುವ ಕಾರಣಗಳಿಂದ ಏನೋ ಗರ್ಭ ಧರಿಸೋದಕ್ಕೆ ಆಗ್ತಾ ಇಲ್ಲ.
ಹ್ಞೂ ಹೌದು.
ಸೊ ಮೇನ್ ಮೇನ್ ಥಿಂಗ್ ಏನಕ್ಕೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಹೇಳೋದಾದ್ರೆ ಏನ್ ರೀಸನ್ಸ್ ಕೊಡ್ಬೋದು?
ಒಂದು ಕಡೆ ನಾವು ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್ ಅಂತ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ನಿಯಂತ್ರಣ ಮಾಡಬೇಕು ಅಂದ್ಕೊಳ್ಳಿ. ಇನ್ನೊಂದು ಕಡೆ ಇದು ಬಂಜೆತನ ಜಾಸ್ತಿ ಆಗ್ತಾ ಇದೆ, ಮಕ್ಕಳಾಗಿಲ್ಲ ಅನ್ನೋದು. ಇದು two sides of a coin ಅಂತ ಕೂಡ ನಾವು ಅದಕ್ಕೋಸ್ಕರನೇ ಹೇಳ್ತೀವಿ. ಅದು ಇದಕ್ಕೆ ಕೂಡ ನಾನಾ ಕಾರಣಗಳಿದೆ, ಯಾತಕ್ಕೋಸ್ಕರ ಮಕ್ಕಳಾಗೋದಕ್ಕೆ ಕಷ್ಟ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಂತ. ಈಗ ಎಷ್ಟೋ ದೇಶಗಳಲ್ಲಿ ಹೆಚ್ಚಿಗೆ ಮಕ್ಕಳು ಮಾಡ್ಕೊಳ್ಳಿ, ನಮ್ಮ ಜನಸಂಖ್ಯೆ ಜಾಸ್ತಿ ಮಾಡಿ ಅನ್ನೋ ಸ್ಥಿತಿಗೆ ಬಂದಿದೆ. ಒಂದು ಕಾಲದಲ್ಲಿ ನಾವು ಜನಸಂಖ್ಯೆ ಕಡಿಮೆ ಮಾಡಬೇಕು, ಗರ್ಭ ನಿರೋಧದ ಬಳಕೆ ಮಾಡಬೇಕಂತ ಅದರದ್ದು ಪ್ರಮೋಷನ್ ಆಗ್ತಾ ಇತ್ತು. ಇವಾಗ ಎಲ್ಲ ಕಡೆ ಏನಾಗ್ಬಿಟ್ಟಿದೆ, ಸೀನಿಯರ್ ಸಿಟಿಸನ್ಸ್ ಅವ್ರ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ, ಮಕ್ಕಳೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಕೆಲವ್ರಿಗೆ ಮಕ್ಕಳು ಬೇಡಲೇ ಬೇಡ ಅನ್ನೋ ಥರ ಈಗಿನ ಕಾಲದ ಪರಿಸ್ಥಿತಿಗಳಲ್ಲಿ ಅದು ಕೂಡ ಒಂದೊಂದು ಕಡಿಮೆ ಮಕ್ಕಳು ಅಥವಾ ಮಕ್ಕಳೇ ಇಲ್ಲದೆ ಇರೋದು ಕೂಡ ಒಂದು ನೋಡ್ತಾ ಇದ್ದೀವಿ ಸಮಾಜದಲ್ಲಿ. ಸೊ ಇದು ಯಾತಕ್ಕೆ ಜಾಸ್ತಿ ಆಗ್ತಿದೆ ಅಂದರೆ, ಒಂದು ಮದುವೆ ವಯಸ್ಸು ಮುಂದೂಡ್ತಾ ಇರೋದು. ಈಗ ನಾನಾ ಕಾರಣದಿಂದ ಅವ್ರ ವಿದ್ಯೆ ಇರ್ಬೋದು, ಹೊರದೇಶಕ್ಕೆ ಹೋಗೋದಿರ್ಬೋದು, ಕೆಲಸ ಮಾಡೋಕ್ಕಿರ್ಬೋದು, ಪ್ರಮೋಷನ್ಸು, ಸೊ ಅವ್ರದ್ದು ಡೈರೆಕ್ಷನ್ನೇ ಚೇಂಜ್ ಆಗೋ ಥರ ಆಗಿದೆ. ಸೊ ಮದುವೆ ವಯಸ್ಸು 30, 35 ದಾಟ್ತಾ ಇದೆ. ಆಮೇಲೆ ಗರ್ಭಧಾರಣೆಗೆ ಪ್ರಯತ್ನ ಮಾಡೋ ಸಮಯ ಕೂಡ ಮುಂದೂಡ್ತಾ ಇದೆ. ಅದನ್ನು ಇದ್ರ ಜೊತೆಗೆ ಅವರ ಒತ್ತಡದ ಜೀವನ ಒಂದು ಕಡೆ, ಮತ್ತು ಅದರಿಂದ ದೇಹದಲ್ಲಿ ಉತ್ಪತ್ತಿಯಾಗುವಂಥದ್ದು ಒತ್ತಡದ ಹಾರ್ಮೋನ್ಸ್, ಸ್ಟ್ರೆಸ್ ಹಾರ್ಮೋನ್ಸ್ ಅಂತ ಹೇಳ್ತೀವಿ. ಮತ್ತು ಹೆಚ್ಚುತ್ತಿರುವಂಥ ಈ ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅಂತ, ಮೊಟ್ಟೆ ಬಿಡುಗಡೆ ಆಗೋ ತೊಂದರೆ ಅಥವಾ ಹಾರ್ಮೋನ್ ರಿಲೀಸ್ ಆಗೋ ತೊಂದರೆ, ಥೈರಾಯ್ಡ್ ಪ್ರಾಬ್ಲಮ್ಗಳು, ಬಹಳ ಬೇಗ ಡಯಾಬಿಟೀಸ್, ಬ್ಲಡ್ ಪ್ರೆಷರ್ಗೆ ಒಳಗಾಗ್ತಾ ಇರುವಂಥದ್ದು, ಇದೆಲ್ಲ ಕಾರಣ ಪರಿಸರ ಮಾಲಿನ್ಯ. ನಾವು ಒಂದು ಟ್ರಾಫಿಕ್ ಸಿಗ್ನಲಲ್ಲಿ ನಿಂತರೆ ನಿಮ್ಗೆ ಗೊತ್ತು ಎಷ್ಟು ರಾಸಾಯನಿಕಗಳನ್ನ ನಮ್ಮ ದೇಹ ಸೇರುತ್ತೆ ಅಂತ ಹೇಳಿಬಿಟ್ಟು ನಾವು ನೋಡ್ತೀವಿ. ನಾವು ಎಲ್ಲ ರೀತಿಯಲ್ಲಿ ನಾವು ತಿನ್ನೋ ಆಹಾರದಲ್ಲೇ ಒಂದು ಎಲ್ಲ ಕಡೆ ಇದು ಮಾಲಿನ್ಯ, ಇದು DDT, pesticides ಸೇರ್ಕೊಳ್ತಾ ಇದೆ. ಇವೆಲ್ಲ ಏನಾಗುತ್ತೆ, ನಾವು ತಿಂದ ಆಹಾರ ಇದು ದೇಹದಲ್ಲಿ ಅದು ಒಂದು ಸಹಜ ಹಾರ್ಮೋನ್ ರೀತಿ ಕೆಲಸ ಮಾಡುತ್ತೆ, ಮತ್ತು ಏರ್ಪೇರ್ ಮಾಡುತ್ತೆ ದೇಹದ ಕೆಲಸನ. ಹಾಗಾಗಿ ಅದು ಕೂಡ ಬಂಜೆತನಕ್ಕೆ ಕಾರಣ ಆಗುತ್ತೆ. ಮತ್ತು ನಾವು ಉಪಯೋಗಿಸ್ತಿರೋ ಗ್ಯಾಡ್ಜೆಟ್ಸು ಎಷ್ಟೊಂದು ನೋಡ್ತಾ ಇದ್ದೀರಲ್ಲ, ಮೊಬೈಲುಗಳು ಬಳಕೆ, ಕಂಪ್ಯೂಟರು, ಮೊಬೈಲು, ಮತ್ತು ಬೇರೆ ಎಷ್ಟೊಂದು ಎಲೆಕ್ಟ್ರಾನಿಕ್ ಥಿಂಗ್ಸ್, ಅದರದ್ದೆಲ್ಲ ಕೆಲವು ರೇಡಿಯೇಷನ್ಸ್ ಯಾವ ರೀತಿ ತೊಂದರೆ ಮಾಡ್ತಿದೆ ಅನ್ನೋದು ಇನ್ನೂ ಹೆಚ್ಚಿಗೆ ಅಧ್ಯಯನಗಳು ಬೇಕಾಗತ್ತೆ ಅದಕ್ಕೂ ಕೂಡ. ಸೊ ಇವೆಲ್ಲ ಕಾರಣದಿಂದ
ಇದು PCOD ಇದಾಗೋದಕ್ಕೆ ಏನು ಕಾರಣ ಮೇಡಮ್? ಯಾಕೆಂದ್ರೆ ಕೆಲವರಿಗೆ ಮದುವೆ ಆದಮೇಲೆ ಮಗು ಆಗ್ತಾ ಇಲ್ಲ ಅಂತ ತೋರಿಸ್ಕೊಳಕ್ ಹೋದಂತ ಸಂದರ್ಭದಲ್ಲಿ PCOD, PCOS ಸಮಸ್ಯೆ ಇದೆ ಅಂತೆಲ್ಲ ಹೇಳ್ತಾರೆ. ಮದುವೆಗೂ ಮುಂಚೆ ತುಂಬಾ ಜನಕ್ಕೆ ನಾವು ನೋಡಿರ್ತೀವಿ PCOD ಸಮಸ್ಯೆ ಇದೆ ಅಂತ ಗೊತ್ತಾಗಿರುತ್ತೆ. ಸೊ ಏನಕ್ಕೆ ಇದಕ್ಕೆ ಕಾರಣ ಏನು ಅಂತ?
ಇತ್ತೀಚಿನ ದಿನಗಳಲ್ಲಿ ಆ PCOD ಎಷ್ಟು ಜಾಸ್ತಿ ಆಗಿದೆ ಅಂದರೆ, ನಮಗೆ ಔಟ್ ಪೇಷಂಟ್ಗೆಲ್ಲ ಪೇಷಂಟ್ಸು ಹುಡುಗಿರು ಬಂದರೆ ಅವರೇ ಡಯಾಗ್ನೋಸ್ ಮಾಡ್ಕೊಂಡು ಬಂದ್ಬಿಟ್ಟಿರ್ತಾರೆ, ಮೇಡಮ್ ನಂಗೆ PCOD ಇದೆ.
ಓಕೆ ಓಕೆ, ನಾರ್ಮಲ್ ಆಗ್ಬಿಟ್ಟಿದೆ PCOD ಇರೋದೇ.
ಅದು PCOD ಅನ್ನೋದೇ ನಾರ್ಮಲ್ ಆಗಿಬಿಟ್ಟಿದೆ.
ಹಾ ಹಾ,
ಸಹಜವಾಗಿರೋರು ನಾರ್ಮಲ್ ಆಗಿರೋರೇ ಅಬ್ನಾರ್ಮಲ್ ಅನ್ನೋ ಥರ.
ಓಕೆ ಓಕೆ.
ಒಂದು 5 ಜನ ಹುಡುಗಿರಲ್ಲಂದ್ರೆ 2-3 ಜನಕ್ಕಂತೂ ಖಂಡಿತ PCOD ಆಗಿರೋ ಥರ ಆಗ್ತಾ ಇದೆ. ಅದಕ್ಕೂ ಕೂಡ ಕಾರಣಗಳಿದೆ ಯಾಕೆ ಈ ಥರ ಆಗ್ತಿದೆ ಅಂತ. ಅದು ಕೂಡ ಒಂದು ಮುಟ್ಟಿನ ತೊಂದರೆ ಕಾರಣ ಆಗ್ಬೋದು, ಬಂಜೆತನಕ್ಕೆ ಕಾರಣ ಆಗ್ಬೋದು. ಮತ್ತು ಅದನ್ನು ಹಾಗೇನೇ ಚಿಕಿತ್ಸೆ ಕೊಡದೆ ಹಾಗೇ ಬಿಟ್ಟರೆ ಮುಂದೆ ಅವ್ರಿಗೆ ಅವರು ಒಂದು ಸ್ವಲ್ಪ ಡಯಾಬಿಟೀಸು ಈ ಥರ ಕೆಲವು ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ, ಅದಕ್ಕೂ ಕೂಡ ಕಾರಣ ಆಗ್ಬೋದು. ಅದರಿಂದ ಇದನ್ನೆಲ್ಲ ಒಂದ್ಸಲ ಅವ್ರು ಇಂಟರ್ನೆಟ್ ಏನೇ ಒಂದು ಸಿಂಪ್ಟಮ್ ಬಂದರೂ ಫಸ್ಟ್ ಥಿಂಗ್ ಹೋಗ್ಬಿಟ್ಟು ಅವ್ರು ಗೂಗಲ್ ಇಂಟರ್ನೆಟ್ ಅಲ್ಲಿಂದ ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ಬಿಡೋದು. ಅದರೊಳಗೆ ಬೇಕಾದ್ದು ಬೇಡವಾದ್ದು ಎಲ್ಲ ಇದ್ರದ್ದು ಬಿಗಿನಿಂಗಿಂದ ಹಿಡಿದು ಎಂಡ್ ತನಕ ಏನೇನಾಗುತ್ತೆ ಎಲ್ಲ ಕೊಟ್ಬಿಡ್ತಾರೆ. ಸೊ ಇವರೇನು ಎಲ್ಲರೂ ಏನೋ ಅವ್ರಿಗೆ ಅನ್ವಯಿಸ್ಕೊಂಡ್ಬಿಡ್ತಾರೆ, ಇದೆಲ್ಲ ನನಗಾಗತ್ತೆ. ಸೊ ಬೇಡದ ಆತಂಕದಿಂದ ಬಂದು ಅದರದ್ದೇ ಒಂದು ಕಾಯಿಲೆ ಆಗ್ಬಿಟ್ಟಿದೆ ಇದನ್ನು ಈ ರೀತಿ ನೋಡೋದನ್ನು. ಸೊ ಆ ಥರ ಏನು ಭಯ ಪಡೋದು ಬೇಕಿಲ್ಲ.
ಪಾಲಿಸಿಸ್ಟಿಕ್ ಓವರೀಸ್ ಯಾವುದೇ ಒಂದು ಮುಟ್ಟಿನ ತೊಂದರೆ ಇದ್ದಾಗ ಅಥವಾ ಮದುವೆ ಆಗಿ ಚಿಕ್ಕ ವಯಸ್ಸಲ್ಲಿ ಮದುವೆ ಆದರೆ ಮದುವೆ ಆಗಿ ಒಂದೆರಡು ವರ್ಷ ಆದರೂ ಮಕ್ಕಳಾಗಿಲ್ಲ ಅಂದರೆ, ವಯಸ್ಸಾದ ಮೇಲೆ ಮದುವೆ ಆದಾಗ ಆಗಲಿ ಒಂದು 6 ತಿಂಗಳು ಒಂದು ವರ್ಷದಲ್ಲೇ ಮಕ್ಕಳಾಗಿರಲಿಲ್ಲ ಅಂದರೆ, ದೇಹದ ತೂಕ ವಿಪರೀತ ಜಾಸ್ತಿ ಆಗ್ತಾ ಇದ್ದರೆ, ಬೇಡದ ಜಾಗದಲ್ಲಿ ಕೂದಲು ಬೆಳವಣಿಗೆ ಆಗ್ತಾ ಇದ್ರೆ, ಈಗ ಗಡ್ಡ ಮೀಸೆ ಥರ ಬರೋದು, ಇದು ಗಲ್ಲದಲ್ಲಿ ಇದ್ರ ಥರ, ಸೊ ಅದೆಲ್ಲ ಬೇಡದ ಜಾಗದಲ್ಲಿ ಒಂದು ಕೂದಲು ಬೆಳವಣಿಗೆ ಆಗ್ತಾ ಇರೋದು, ಈ ಥರದ್ದನ್ನೆಲ್ಲ ಆದಾಗ ಅವ್ರು ಖಂಡಿತವಾಗ್ಲೂ ವೈದ್ಯರ ಹತ್ರ ಬಂದು ತೋರಿಸ್ಕೊಳ್ಬೇಕು. ಅಷ್ಟೊಂದು ಇದಕ್ಕೆ ಬಿಡೋವಂಥ ನೆಸಿಟಿ ಇಲ್ಲ. ಚಿಕ್ಕ ವಯಸ್ಸಿನಲ್ಲೇ ಹದಿಹರಿಯದವರಿಂದನೇ ನಾವು ನೋಡ್ತಾ ಇದ್ದೀವಿ PCODನ. ಅದು ಒಂದು ಮೇಜರ್ ಕಾರಣ ಏನಂದರೆ ನಮ್ಮ ಒಂದು ಆಹಾರ ಪದ್ಧತಿ, ಈ ಜಂಕ್ ಫುಡ್ಡುಗಳು ತಿಂತಾ ಇರೋದು, ತೂಕ ವಿಪರೀತ.
ನಿಜ.
ಇತ್ತೀಚೆಗೆ ಪ್ರೈಮ್ ಮಿನಿಸ್ಟರ್ ಕೂಡ ಹೇಳ್ತಾ ಇದ್ರು, ಒಬೆಸಿಟಿ ಕಂಟ್ರೋಲ್ ಮಾಡಬೇಕು, ಆಯಿಲ್ ಕಡಿಮೆ ಮಾಡಿ, ತಿನ್ನಬೇಡಿ ಇದರದ್ದು ಅಂತ ಹೇಳ್ಬಿಟ್ಟು.
ಒಬೆಸಿಟಿ. ಹೌದು.
ಅದು ಒಳ್ಳೆ ಅದನ್ನು ಉಪದೇಶ ಅಂತಲೇ ಹೇಳ್ಬೇಕು ನಾವು. ಯಾಕಂದರೆ ಅದು ಒಂದು ಮೂಲ ಕಾರಣ. ಸಡನ್ನಾಗಿ ತೂಕ ಜಾಸ್ತಿ ಆಗೋದು, ಆ ತೂಕ ಜಾಸ್ತಿ ಆದಾಗ ದೇಹದಲ್ಲಿ ಹಾರ್ಮೋನುಗಳು ಏರ್ಪೇರಾಗುತ್ತೆ. PCOD ಹಾರ್ಮೋನುಗಳು ಏರ್ಪೇರಿಂದನೂ ತೂಕ ಜಾಸ್ತಿ ಆಗ್ಬೋದು, ತೂಕ ಜಾಸ್ತಿ ಆಗಿನೂ ಈ ರೀತಿ ತೊಂದರೆಗೆ ಕಾರಣ ಆಗ್ಬೋದು. ಹಾಗಾಗಿ ತೂಕನ ಸರಿಯಾಗಿ ಇಟ್ಕೋಬೇಕಂದ್ರೆ ಅವ್ರ ಆಹಾರ ಪದ್ಧತಿ ಸರಿ ಮಾಡ್ಕೋಬೇಕು, ಬ್ಯಾಲೆನ್ಸ್ ಡಯಟ್ ಅಂತ ಹೇಳ್ತೀವಲ್ಲ. ಮತ್ತು ಹಾಗೆ ವ್ಯಾಯಾಮ, ಎಕ್ಸರ್ಸೈಸು, ಡಯಟು ಎಕ್ಸರ್ಸೈಸು. ಭಾಳಷ್ಟು ಕಾಯಿಲೆ, ದೇಹದ ಕಾಯಿಲೆಗಳನ್ನು ಇದೆರಡರಿಂದನೇ ಅವ್ರು ಕಂಟ್ರೋಲ್ ಮಾಡ್ಕೊಳ್ಳೋ, ಯಾವ ವೈದ್ಯರ ಹತ್ರನೂ ಹೋಗೋದು ಬೇಕಿಲ್ಲ. ಸೊ ಹಾಗೆ ಚಿಕ್ಕ ವಯಸ್ಸಿಂದ ಅದು ಒಳ್ಳೆಯ ಒಂದು ಹ್ಯಾಬಿಟ್ಸನ್ನು ಅವ್ರು ಮಾಡ್ಕೊಳ್ಬೇಕು. ಮಕ್ಳಿಗೆ ಇಷ್ಟ ಇರತ್ತೆ, ಇದು ತಿನ್ನಬೇಕು, ಬೇರೆ ತಿನ್ನಬೇಕು, ಅಲ್ಲಿ ಅದನ್ನು ಅದೆಲ್ಲ ತಿನ್ನಲಿ, ಮಕ್ಕಳು ತಿನ್ನಬಾರ್ದು ಅಂತ ಹೇಳಲ್ಲ. ಬಟ್ ಅವ್ರ ಮೇಜರ್ ಅವ್ರದ್ದು ಆಹಾರ ಏನಿರುತ್ತೆ, ಬ್ಯಾಲೆನ್ಸ್ ಡಯಟು, ಮನೆಯಲ್ಲಿ ನಮ್ಮ ಪದ್ಧತಿ, ಆಹಾರ ಪದ್ಧತಿ ಟ್ರೆಡಿಷನಲ್ ಫುಡ್ಡಲ್ಲಿ ನಾವು ನೋಡೋಕೆ ಹೋದಾಗಲೇ ಎಲ್ಲ ನಮಗೆ ಅದ್ರೊಳಗೆ ಬ್ಯಾಲೆನ್ಸ್ಡ್ ಆಗಿ ಇದ್ದೇ ಇರುತ್ತೆ. ಸೊ ಅದನ್ನು ಸಾಯಂಕಾಲದೊತ್ತು ಅದು ಮಕ್ಳಿಗೆ ಇಷ್ಟವಾದನ್ನು ತಿನ್ನೋದು, ಕೊಡೋದು, ಮಾಡೋದು, ಅದರಿಂದ ಏನು ತಪ್ಪಿಲ್ಲ. ಬಟ್ ಅದೇ ಮೇಜರ್ ಫುಡ್ ಆಗಬಾರ್ದು ಮಕ್ಕಳಿಗೆ. ಸೊ ಅದೆಲ್ಲನೂ ಸರಿಯಾಗಿ ನೋಡಿಕೊಂಡಾಗ ಈ PCOD ಬರೋದನ್ನು ಕೂಡ ನಾವು ಅದನ್ನು ಪಾಲಿಸಿಸ್ಟಿಕ್ ಓರಿಯನ್ ಡಿಸೀಸ್ ಅಂತ ಅದನ್ನು ಬರೋದನ್ನು ನಾವು ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ, ಇನ್ನು ಈಗ ಮಕ್ಕಳಾಗಿಲ್ಲ ಅಂದ್ರೆ, ಈಗ ಏಕೆಂದ್ರೆ ಎಷ್ಟೇ ಅಡ್ವಾನ್ಸ್ಡ್ ಆದ್ರೂ ಕೂಡ ತುಂಬಾ ಮಂದಿ ದೂಷಣೆ ಮಾಡೋದು, ಶೋಷಣೆ ಮಾಡೋದು ಹೆಣ್ಗೆನೆ. ಓ ಮಕ್ಕಳಾಗಿಲ್ಲ, ಈಕೆ ಬಂಜೆ ಅನ್ನೋ ತರ.
ಹೌದು
ಆದ್ರೆ ಪುರುಷ ಬಂಜೆತನ ಕೂಡ ಇರುತ್ತೆ, ಅದರಿಂದ ಮಕ್ಕಳಾಗಿಲ್ಲ ಅನ್ನೋದನ್ನ ಯಾರು ಅಷ್ಟೊಂದು ಕನ್ಸಿಡರ್ ಮಾಡೋದಿಲ್ಲ.
ಹೌದು.
ಇದಕ್ಕೆ ಒಂದಷ್ಟು ರೀಸನ್ಸ್ ಕೊಡೋದಾದ್ರೆ.
ಈಗ ಪುರುಷ ಒಂದು ಬಂಜೆತನಕ್ಕೆ ಪುರುಷ ಎಷ್ಟು, ಸ್ತ್ರೀ ಎಷ್ಟು ಕಾರಣಲಾಗ್ತಾಳೋ ಪುರುಷನೂ ಅಷ್ಟೇ ಕಾರಣ ಆಗ್ತಾರೆ.
ಹೌದು.
ಕೆಲವರಲ್ಲಿ ಸ್ತ್ರೀಯಲ್ಲಿ ತೊಂದರೆ ಇರ್ಬೋದು, ಕೆಲವರಲ್ಲಿ ಪುರುಷರಲ್ಲಿ ತೊಂದರೆ ಇರ್ಬೋದು, ಇನ್ನು ಕೆಲವು ದಂಪತಿಗಳಲ್ಲಿ ಇಬ್ಬರಲ್ಲೂ ತೊಂದರೆ ಇರ್ಬೋದು. ಆದ್ರಿಂದ ಯಾರಾದರೂ ಕಾರಣ ಆಗಿರ್ಬೋದು. ನಾವು ಮೊದಲೆಲ್ಲ ತುಂಬ ನೋಡಿದ್ದೀನಿ ನಾನು, ಒಂದು ಎರಡನೇ ಮೂರನೇ ಮದುವೆ ಎಲ್ಲ ಮಾಡ್ಕೊಂಡು ಮಕ್ಕಳಾಗ್ಲಿಲ್ಲ ಮಕ್ಕಳಾಗ್ಲಿಲ್ಲ ಅಂತ 3 ಮದುವೆ ಮಾಡ್ಕೊಂಡಿದ್ದಾರೆ. ಆಮೇಲೆ ನೋಡಿ ಅವನಿಗೆ ಚೆಕಪ್ಗೆ ಬಂದಾಗ ಅವ್ರು ಟೆಸ್ಟ್ ಮಾಡಿದರೆ ಅವ್ರಿಗೆ ವೀರ್ಯಾಣುಗಳೇ ಇಲ್ಲ.
ಅವರಿಗೆ ಸಮಸ್ಯೆ ಇದೆ ಅಂತ ಗೊತ್ತಾಗಿದೆ. ಹ್ಮ್
ಆದರೆ ಅದನ್ನು ಎಲ್ಲರೂ ಈಗ ಒಂಥರ ಭಾವನೆಗಳು, ಅದರೊಳಗೂ ಕೆಲವರು ಇದಿರಲ್ಲ, ಒಂದು ಅನ್ಎಜುಕೇಟೆಡ್ ಅಥವಾ ಈ ಥರದಲ್ಲಿರೋರಲ್ಲಿ ಅವ್ರಿಗೆ ನಾನು ಗಂಡಸು, ಅದೇ ಗಂಡು ಮಕ್ಕಳಲ್ಲಿ ನನ್ನ ಮಗನಲ್ಲಿ ಏನು ತಪ್ಪಿರೋಕ್ಕೆ ಸಾಧ್ಯ ಇಲ್ಲ, ಏನಿದ್ರು ಸೊಸೆನಲ್ಲಿ ಮಾತ್ರ ತಪ್ಪಿರೋದಕ್ಕೆ ಸಾಧ್ಯ.
ಹ್ಮ್ ಹೌದು.
ಆದ್ದರಿಂದ ಇನ್ನೊಂದು ಮದುವೆ ಮಾಡ್ಕೊಂಬಿಡು, ಇನ್ನೊಂದು ಇದು ಮಾಡು, ಈ ಥರ ಇನ್ನೂ ನಮ್ಮ ಸಮಾಜದಲ್ಲಿ ಕೆಲವು ವಿಷಯಗಳು ಇನ್ನೂ ಬಹಳಷ್ಟು ಬದಲಾವಣೆಗಳಾಗಬೇಕು. ಅದನ್ನು ಯಾವುದೇ ಒಂದು ಮಕ್ಕಳು ಆಗದೇ ಇದ್ದಾಗ ವೈದ್ಯರಲ್ಲಿ ಬಂದು ಯಾರಲ್ಲಿ ತೊಂದರೆ ಇದೆ, ಅದರೊಳಗೂ ಕೂಡ ಇದು ನನ್ನ ಪ್ರಾಬ್ಲಮ್ಮು ನಿನ್ನ ಪ್ರಾಬ್ಲಮ್ಮು ಅಂತ ದಂಪತಿಗಳು ಯೋಚಿಸಬಾರ್ದು. ನಮ್ಮಿಬ್ಬರ ಒಟ್ಟು problem, you are a unit. ಆದ್ದರಿಂದ ಯಾರಲ್ಲೇ ತೊಂದರೆ ಇದ್ದರೆ ಅದನ್ನು ಸರಿಪಡಿಸಿ ಒಟ್ಟಲ್ಲಿ ಅವ್ರಿಗೆ ಮಕ್ಕಳಾಗೋ ಥರ ಮಾಡ್ಬೋದು.
ಓಕೆ.
ಮತ್ತು ಇತ್ತೀಚಿನ ಬೆಳವಣಿಗೆಗಳಲ್ಲಿ ಅಥವಾ ವೈಜ್ಞಾನಿಕವಾಗಿ ವೈದ್ಯಕೀಯ ಬೆಳವಣಿಗೆಗಳಲ್ಲಿ ಬಹಳಷ್ಟು ತೊಂದರೆಗಳು, ಸಮಸ್ಯೆಗಳಿಗೆ ಪರಿಹಾರ ಇದೆ. ಸೊ ಬಹಳಷ್ಟು ಜನರಿಗೆ ನಾವು ಮಕ್ಕಳಾಗೋದಕ್ಕೆ ಸಾಧ್ಯತೆಗಳನ್ನು ಮಾಡಿಕೊಡ್ಬೋದು. ಅಸಿಸ್ಟೆಡ್ ರೀಪ್ರೊಡಕ್ಟಿವ್ ಟೆಕ್ನಾಲಜೀಸ್ ಅಂತ ಯಾವುದೇ ಈಗ ವೀರ್ಯಾಣುಗಳು ಕೌಂಟ್ ಕಡಿಮೆ ಇರಲಿ, ಅಥವಾ ಈಗ ಅಂಡಾಣು ಬಿಡುಗಡೆ ಹೆಚ್ಚು ಕಡಿಮೆ ಇದ್ದರೆ, ಅಥವಾ ಅದು ಎರಡೂ ಇಲ್ಲದೇ ಇದ್ದರೂ ಕೂಡ ಬೇರೆ ಬೇರೆ ಮೆಥಡ್ಗಳಲ್ಲಿ ಯಾವ ರೀತಿ ಅವ್ರಿಗೆ ನಾವು ಹೆಲ್ಪ್ ಮಾಡ್ಬೋದು ಅನ್ನೋದಕ್ಕೆ ಆ ತೊಂದರೆ ಸಮಸ್ಯೆಗಳು ನಿವಾರಿಸೋಕ್ಕೆ ಸಾಧ್ಯತೆಗಳಿದೆ ಈಗ.
ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಮಹಿಳಾ ದಿನಾಚರಣೆಯ ವಿಶೇಷ ಸಂದರ್ಭದಲ್ಲಿ ಒಂದು ಮೆಸೇಜ್ ಕೊಡಬೇಕು ಮಹಿಳಾ ಆರೋಗ್ಯದ ಬಗ್ಗೆ.
ಹೌದು,
ಹೇಳಿದ್ರಿ ಆರೋಗ್ಯ ಪ್ರತಿಯೊಬ್ಬ ಮಹಿಳೆಯರ ಹಕ್ಕು ಅಂತ, ಆ ನಿಟ್ಟಿನಲ್ಲಿ ಏನಾದ್ರೂ ಒಂದು ಮೆಸೇಜ್ ಕೊಡ್ತೀರಾ?
ಹಕ್ಕು, ಹೌದು. ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲಿದೆ. ನೀವು ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಆರೋಗ್ಯ ಅನ್ನೋದು ಮೊದಲು ಬಹಳ ಮುಖ್ಯ. ಇದ್ರ ಜೊತೆಗೆ ನಿಮಗೆ ಸರಿಯಾದ ಆಹಾರ ಪದ್ಧತಿ, ಜೀವನ ಶೈಲಿನ ಅಳವಡಿಸ್ಕೊಳ್ಳಿ. ಪ್ರತಿ ಒಂದು ಸ್ತ್ರೀಯಲ್ಲೂ ಒಂದು ಅವಳ ಒಳಗಡೆ ಒಂದು ಆ ಶಕ್ತಿ ಇದೆ, ಅವಳಲ್ಲಿರೋ ಆ ಶಕ್ತಿನ ಹೊರಗೆ ತಂದು ಸಾಧನೆ ಮಾಡಬೇಕು. ಕೆಲವೇ ಬೆರಳೆಣಿಕೆ ಸ್ತ್ರೀಯರಷ್ಟೇ ಯಾರನ್ನೋ ನೋಡಿಬಿಟ್ಟು ಇದನ್ನು ಕೆಲವ್ರನ್ನ ಸ್ಫೂರ್ತಿಯಾಗಿ ಇಟ್ಕೊಳ್ಳಿ, ಪರವಾಗಿಲ್ಲ. ನಿಮ್ಮ ಪ್ರತಿ ವ್ಯಕ್ತಿನೂ ಪ್ರತಿ ಹುಡುಗಿನೂ ಕೂಡ ಮುಂದೆ ಬರೋ, ಯಾಕಂದರೆ ಹುಡುಗಿರು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ, ಬಹಳ ಖುಷಿ ಆಗತ್ತೆ ನೋಡೋಕ್ಕೆ. ಆದ್ದರಿಂದ ಹೆಚ್ಚು ಹೆಚ್ಚು ಸ್ತ್ರೀಯರು ಇದ್ರ ಜೊತೆಗೆ ನಿಮ್ಮ ದೇಹದ ಬಗ್ಗೆ ಸರಿಯಾದ ಅರಿವಿಟ್ಕೊಳ್ಳಿ, ನಿಮ್ಮ ದೇಹ ರಕ್ಷಣೆ ನೀವು ಮಾಡ್ಕೊಳ್ಳಿ, ಲೈಂಗಿಕ ಅತ್ಯಾಚಾರ ಕಿರುಕುಗಳಿಂದ ನಿಮ್ಮನ್ನು ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು ಅಂತ ತಿಳ್ಕೊಳ್ಳಿ. ಸೊ ಇದೆಲ್ಲ ನೋಡಿದಾಗ ಲೈಂಗಿಕತೆ ಮತ್ತು ಸಂತಾನೋತ್ಪತ್ತಿ ಆರೋಗ್ಯ ಮತ್ತು ಇಡೀ ದೇಹದ ಆರೋಗ್ಯ ಅವಳ ಕೈಯಲ್ಲಿ ಅದು ಇದೆ, ಅದನ್ನು ಅವಳು ನೋಡಿಕೊಂಡು ಸಾಧನೆ ಮಾಡೋಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಒಂದು ಶುಭಾಶಯಗಳನ್ನು ತಿಳಿಸಿ ತಮಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇಲ್ಲಿ ತನಕ ನಾನು ಬಂದು ಹಲವಾರು ವಿಷಯಗಳನ್ನು ನಾವು ಚರ್ಚೆ ಮಾಡಿದ್ದಕ್ಕಾಗಿ
Thank you madam. <laughs> Thank you so much madam. Thank you.
thank you.